ವಿಷಪೂರಿತ ಗಾಳಿಯನ್ನು ಪತ್ತಾದ್ರೆ ನಾವು ತಿಂತಾ ಇದ್ದೀವಿ ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಅನ್ಪತ್ತ ನಮ್ಮ ಯುವಕರಿಗೆ ಯಾಕೆ ಕೈಗಳಿ ಕೆಲಸ ಕೊಡಬಾರ್ದು ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ ಕುಡಿಯಕ ನೀರ್ ಇಲ್ಲ ಅಂದ್ರೆ ನಾವು ಪರಿಸ್ಥಿತಿ ನಾವಿದ್ದೀವಿ ಅಣ್ಣ ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋದ್ರಿ ಇವತ್ ಎಷ್ಟೋ ಜನ ನಮ್ಮ ಭಾಗದಾಗ ಏನ್ಪತ್ತಾದ್ರೆ ಓದಕ್ ಆಗದೆ ಇರ್ತಕ್ಕಂತ ಮಕ್ಕಳು ಅಧ್ಯಕ್ಷರೇ ಕಾಟನ್ ಅತಿ ಬಿಡಿಸಕ್ ಹೋಗ್ತದ ಸಣ್ಣ ಮಕ್ಕಳು ಆರನೇದು ಐದನೇದು ಓದು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಎಂತಪತ್ತಾರೆ ನಮ್ಮತ್ತ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರ್ದು ನಾವು ಬೇಡಿಕೆ ಹೇಳ್ಬೇಕು ಅಧ್ಯಕ್ಷರೇ ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು ನಾವು ಸರ್ಕಾರಗಳು ಏನ್ಪತ್ರ ಬರ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ ಸರ್ಕಾರಗಳು ಸ್ವತಂತ್ರ ಬಂದ ಮೇಲೆ ನಮ್ ಭಾಗಕ್ಕೆ ಏನಾದ್ರೂ ಒಳ್ಳೆ ಕೊಡುಗೆಗಳು ನೀರಾವರಿಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಮಾತ್ರ ಕುಡಿಯಕ್ಕೆ ನೀರಿಗಾಗಿ ಬೇಡಿಕೆ ಬೇಕು ಉದ್ಯೋಗಗಳಿಗೆ ಬೇಡಿಕೆ ಬೇಕು ನಮ್ಮ ಭೂಮಿಗೆ ನೀರು ಬರ್ಬೇಕಾಗಿದ್ರೆ ಬೇಡಿಕೆ ಬೇಕು ಅಂತಂದ್ರೆ ನಮ್ದೇ ನಾವೇನ್ ಪಾಪ ಮಾಡಿವಿ ನಮ್ ಭಾಗದವ್ರು ಈ ದೇಶಕ್ಕೆ ಅಂತಂದ್ರೆ ನಮ್ಗೆಲ್ಲರಿಗೂ ನೂರ ಎಪ್ಪತ್ತು ಅನ್ನ ಕೊ ರೈತ ಸಾಯ್ಲಕ್ಕ ಅಧ್ಯಕ್ಷ ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರು ಬಜೆಟ್ಗಳನ್ನ ಮಂಡಿಸಿದ್ದಾರೆ ಇನ್ನು ಮೂರು ಬಜೆಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಲಿ ಅಂತ ವೈಯಕ್ತಿಕವಾಗಿ ನಾನು ಆಸೆ ವ್ಯಕ್ತಪಡಿಸಿದ ಅಧ್ಯಕ್ಷರು ಯಾಕಂದ್ರೆ ಹದಿನೆಂಟು ಬಾರಿ ಯಾರೋ ವಜುಭಾಯಿ ವಾಲಾ ಅಂತ ತಿಳ್ಕೊಂಡು ಏನೋ ಮಂಡಿಸಿದ್ದಾರೆ ಹತ್ತೊಂಬತ್ತು ಬಾರಿ ಸಿದ್ದರಾಮಯ್ಯ ಆಗಲಿ ಇನ್ನು ಮೂರು ವರ್ಷ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಕೊಡ್ಲಿ ಅಂತ ತಿಳ್ಕೊಂಡು ಮೊದಲನೇದಾಗಿ ಬೇಡಿಕೆಯನ್ನ ಸಲ್ಲಿಸ್ತೀನಿ ಅಧ್ಯಕ್ಷರೇ ಅಧ್ಯಕ್ಷರೇ ಈಗಾಗಲೇ ಅನೇಕ ವಿಚಾರಗಳನ್ನ ನಮ್ಮ ಎಲ್ಲ ಸದಸ್ಯರು ಹೇಳಿರ್ತಕ್ಕಂಥದ್ದಿದೆ ಮೊದಲನೇದಾಗಿ ಸರ್ಕಾರ ಗ್ಯಾರಂಟಿ ಬಗ್ಗೆ ಅನೇಕ ಚರ್ಚೆಗಳನ್ನು ನಡೆದಿರ್ತಕ್ಕಂಥದ್ದಿದೆ ಗ್ಯಾರಂಟಿಗಳ ಬಗ್ಗೆ ನಮ್ದು ಯಾವುದು ಟೀಕೆ ಇಲ್ಲ ಅದಕ್ಕೆ ನಮ್ದು ಅಪೋಸಿಷನ್ನು ಇಲ್ಲ ಆದರೆ ನಾನು ಒಂದನ್ನೇ ಹೇಳ್ತಕ್ಕಂಥದ್ದು ಅಧ್ಯಕ್ಷರೇ ಸರ್ಕಾರ ಕೊಡ್ತಕ್ಕಂಥ ಅನೇಕ ಸ್ಕೀಮ್ಗಳನ್ನು ಇವತ್ತು ಮಹಿಳೆಯರಿಗೆ ದುಡ್ಡು ಕೊಡ್ತಕ್ಕಂಥದ್ದು ಇರ್ಬೋದು ಕರೆಂಟ್ ಇರ್ಬೋದು ಇನ್ನೊಂದು ಯಾವುದೇ ತರದ್ದು ಇರ್ಬೋದು ಇದೆಲ್ಲದಕ್ಕಿಂತ ಮಿಗಿಲಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಜೀವನಕ್ಕಾಗಿ ವಿಶೇಷವಾಗಿ ನಂಬಾಗದಕ್ಕೆ ಕೊಡಬೇಕೇನಾದರೂ ಕೈಗಳಿಗೆ ಕೆಲಸ ಆಗಲಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಕ್ಕಂಥದ್ದಾಗಲಿ ಆ ರೀತಿ ಕೆಲಸಗಳನ್ನಾಗಬೇಕು ಇವತ್ತು ಅಧ್ಯಕ್ಷರೇ ಇಲ್ಲೆಲ್ಲೇ ಹೋಗ್ತಾ ಇದ್ದೀವಿ ಯಾದಗಿರಿ ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿದೆ ರಾಯಚೂರು ಜಿಲ್ಲೆಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿರ್ತಕ್ಕಂಥದ್ದು ಏನಕ್ಕಾಗಿದೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ ಯಾಕಂತಂದರೆ ಇವತ್ತು ನೀವು ಎಲ್ಲ ಗ್ಯಾರಂಟಿಗಳನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ಸರ್ಕಾರ ಇವತ್ತು ನಮ್ಮ ಭಾಗಕ್ಕಿರ್ಬೋದು ಅಥವಾ ರಾಜ್ಯದಾಗ ಇರ್ಬೋದು ಬಡ ಮಕ್ಕಳಿಗೆ ಅಂತ್ಯೋದಯ ಬಿ ಪಿ ಎಲ್ ಕಾರ್ಡ್ ಸ್ಪೆಸಿಫಿಕೇಶನ್ ಕೊಡ್ರಿ ಅಂತ ಮಕ್ಕಳಿಗೆ ಅಂತಂದರೆ ಫ್ರೀ ಎಜುಕೇಶನ್ ಮಾಡ್ರಿ ಎಷ್ಟೋ ಜನ ನಮ್ಮ ಭಾಗದಾಗ ಅಂತಂದರೆ ಓದಾಕ ಆಗದೆ ಇರ್ತಕ್ಕಂಥ ಮಕ್ಕಳು ಅಧ್ಯಕ್ಷರೇ ಕಾಟನ್ ಹತ್ತಿ ಬಿಡಿಸ್ಲಾಕ್ ಹೋಗ್ಕತ್ತದ ಸಣ್ಣ ಮಕ್ಕಳು ಆರನೇದು ಐದನೇದು ಓದೋರು ಎಷ್ಟೋ ಜನ ಎಂತಂದ್ರೆ ದುಡಿದಿರ್ತಕ್ಕಂಥ ಕೈಗಳು ಎಲ್ಲರು ತಮ್ಮ ಆರೋಗ್ಯ ಕೆಟ್ಟಾಗ ಇಡೀ ಜೀವನ ದುಡಿದಿರ್ತಕ್ಕಂಥದ್ದು ಎಲ್ಲದು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಅವರು ರೋಗ ರುಜುವಾನಗಳನ್ನು ಎನ್ಪತ್ತ ಮಾಡ್ಕೊತಾ ಇದ್ದಾರೆ ಇಂಥ ಸ್ಕೀಮ್ಗಳನ್ನು ಕೊಡಬೇಕು ಇವತ್ತು ಶಾಲೆಗಳು ಇವತ್ತು ಶಾಲೆಗಳನ್ನ ನಮ್ಮ ಭಾಗದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಶಾಲೆಗಳನ್ನ ನಾನು ಅನೇಕ ಸಲನ ಹೇಳಿರ್ತಕ್ಕಂಥದ್ದಿದೆ ಇವತ್ತು ಯುವ ನಿಧಿ ಕೊಡ್ತಾ ಇದೆ ಅಧ್ಯಕ್ಷರೇ ಮೂರು ಸಾವಿರ ರೂಪಾಯಿ ಇವನಿದ ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದ್ದಾರೆ ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತೈದು ಹೇಳ್ತಾ ಇದ್ರ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಧ್ಯಕ್ಷರೇ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಎಂತಪಂತ ನಮ್ಮತ್ತ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರದು ಇವತ್ತು ನಮ್ಮ ಭಾಗಕ್ಕ ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡಿದವರು ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತೀರಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ ಕುಡಿಯಕ ನೀರಿಲ್ಲ ಆದ್ರೆ ಸಾಯ್ತಕ್ಕಂಥ ಪರಿಸ್ಥಿತಿಯಾಗ ನಾವಿದ್ದೀವಿ ಅಣ್ಣ ಹೆಂಗ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರಿಗೆ ಇವತ್ತು ನಮ್ಮ ಭಾಗದಾಗ ಅಧ್ಯಕ್ಷರೇ ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂಥ ಅಜ್ಜ ಕೊಪ್ಪಳ ಅಜ್ಜವ್ರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಕಡೇಚೂರ್ ಬಾಡಿಯಾಲ್ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ ವಿಷಪೋರಿತ ಗಾಳಿ ಏನಪ್ಪ ನಾವು ತಿಂತ ಇದ್ದೀವಿ ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅನ್ಪಂತಂದ್ರೆ ನಮ್ಮ ಭಾಗದ ಜನ ಹೋಗೋರು ಕಡಿಮೆ ಆಗ್ತಾರ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕ ಹೇಳ್ತಾರೆ ಮೊನ್ನೆ ಅಜ್ಜವ್ರು ಹೇಳಿದ್ರು ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ ವಿಷ ಕೊಟ್ರು ಕುಡಿತೀವಿ ಹಾಲು ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ ಚೊಲೋ ಚೊಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ ವಿಷ ಗಾಳಿ ಅಂತಂದ್ರೆ ಅದರಲ್ಲಿಂದ ಬಂದ್ ಅಂತ ಸಾವುಗಳು ಆಗ್ತಕ್ಕಂಥ ಎಲ್ಲರ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಧಿ ಯಾಕ ತಾರತಮ್ಯ ಯಾರ ಮುಂದೆ ಹೇಳಬೇಕು ಅಧ್ಯಕ್ಷರೇ ನಾವು ಎಂಬತ್ತು ವರ್ಷದಾಗ ಗ್ಯಾರಂಟಿಗಳು ಇಲ್ಲಿಂದ ಏನ್ಪಡ್ತಾರೆ ನಮ್ಮ ಮಾನದಂಡ ಆಗಂಗಿಲ್ಲ ಅಂತ ನಮ್ಮ ಸೋದರು ಹೇಳಿದ್ದಾರೆ ನಿನ್ನೆ ಅಧ್ಯಕ್ಷರೇ ಗ್ಯಾರಂಟಿಗಳಿಂದ ಸರ್ಕಾರಗಳು ಗ್ಯಾರಂಟಿ ಗ್ಯಾರಂಟಿಗಳಿಂದ ಓಟ್ಗಳು ಬೀಳ್ತಾವಂತ ತಿಳ್ಕೊಂಡಿಲ್ಲ ಯಾರು ನಾವು ಅನ್ಕಂಗಿಲ್ಲ ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ ತೆಲಂಗಾಣ ಕೆ ಆರ್ ಅವರು ಇಡೀ ದೇಶದಾಗ ಯಾರು ಕೊಡಲಾರದ ಸ್ಕೀಮ್ಗಳನ್ನ ಕೊಟ್ಟರು ಮನೆಗೆ ಹೋಗಿಬಿಟ್ರ ಅಧ್ಯಕ್ಷರೇ ಸರ್ಕಾರಗಳು ಯಾವುದೇ ಸರ್ಕಾರಗಳು ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರಬಾರ್ದು ಅಧ್ಯಕ್ಷರೇ ಮುಂದಿನ ಜನರೇಷನ್ ಹಾಗಾಗಿ ಮಂತ್ರಿಗಳ ಮೊದಲು ನಮ್ಮ ಫ್ಯಾಕ್ಟರಿ ಮುಚ್ಚಿದ್ರೆ ದಯಮಾಡಿ ಫ್ಯಾಕ್ಟರಿಗಳು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರುಗಳು ಇಲ್ಲಿದ್ದಾರೆ ಕುಡಿಯ ನೀರಿನ ಪರಿಸ್ಥಿತಿ ಮಾನ್ಯ ಸಚಿವರೇನು ಎರಡು ಸಾವಿರ ಕೋಟಿ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡು ಹೇಳಿದಾರೆ ಮಾನ್ಯ ಸಚಿವರಲ್ಲಿ ಕೂತಿರ್ತಕ್ಕಂಥದ್ದು ನನ್ಗ ಸಚಿವರೇ ಮೂರುವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊಡಿಸ್ಲಾಕಾಗಲಿಲ್ಲ ನಾನು ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ನಾಲ್ಕು ಕೋಟಿ ಐದು ಕೋಟಿ ಎಸ್ ಡಿ ಪಿ ಅನುದಾನ ಕೊಡ್ತಿದ್ರು ಇವತ್ತು ನೀವು ಹೇಳ್ತಾ ಇದ್ರಿ ಜೆ ಜಿ ಎಂ ಬಂದಿದೆ ಅದರಿಂದ ಏನಾದರೂ ಆಗ್ತಾ ಇದೆ ಅಂತ ನಮ್ಮೆಲ್ಲರಿಗೇನು ವಾಸ್ತವಾಂಶ ತಮಗೆ ಗೊತ್ತಾಗಿದೆ ಜೆ ಜಿ ಎಂ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊ ಇವತ್ತು ಕಳೆದ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೇನೆ ಕಳೆದ ಸಲ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಫೋರ್ಸ್ ಅನುದಾನ ಬಿಟ್ಟಿಲ್ಲ ಎಸ್ ಡಿ ಆರ್ ಎಫ್ ಅನುದಾನಗಳನ್ನ ಇಪ್ಪ ನಮ್ಗೆ ಕೊಟ್ಟಿಲ್ಲ ನಮ್ಮ ಭಾಗದಾಗ ಅಧ್ಯಕ್ಷರೇ ಹೋದ ಸಲ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಈ ಸಲ ನಲವತ್ತೆಂಟು ಹೋಗ್ತಿವೋ ಐವತ್ತು ಯಾರು ಯಾರಿರ್ತವೋ ಯಾರು ಸಾಯ್ತೋ ನಮ್ಗತ್ತು ಗೊತ್ತಿಲ್ಲ ಕುಡಿಯಕ್ ನೀರು ಅಧ್ಯಕ್ಷರೇ ಕುಡಿಯಕ್ಕೆ ನೀರು ಬೋರ್ವೆಲ್ ಕೋರ್ಸಕ್ ದುಡ್ಡಿಲ್ಲ ನಮ್ಗೆ ಅಲ್ಲಿ ಅಲ್ಲಿರ್ತಕ್ಕಂಥ ಪಿ ಡಿಒದವ್ರು ತಾಲೂಕು ಪಂಚಾಯತಿ ಇಒ ಜಿಲ್ಲಾ ಪಂಚಾಯತ್ ಫಿಫ್ಟೀನ್ ಫೈನಾನ್ಸ್ ದುಡ್ಡು ತಗೋರಿ ಗ್ರಾಮ ಅಲ್ಲಿ ಪಂಚಾಯತಿ ಸದಸ್ಯರು ಸಾಲ ಸಾಲ ಮಾಡ್ಕೊಂಡ್ ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಅವರು ಅದನ್ನ ನಾವು ತಗೊಂಡ್ರೆ ನಮ್ಗೆ ಸುಮ್ನೆ ಬಿಡ್ತಾರ ಅವರು ಇದರ ದಯಮಾಡಿ ಸರ್ಕಾರ ನಮ್ಮ ಭಾಗದ ವಿಶೇಷವಾಗಿ ಕುಡಿಯೋಕೆ ನೀರಿಂದು ಬಹಳ ತೊಂದರೆ ಆಗಿದೆ ಗಂಭೀರವಾಗಿ ತಗೋಬೇಕು ಈಗಾಗಲೇ ನಾವು ಅನೇಕ ವಿಷಯಗಳನ್ನು ಇದನ್ನು ಚರ್ಚೆನೂ ಮಾಡಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ ಮೊದಲನೇ ಬಾರಿಗೆ ಎಪ್ಪತ್ತೆರಡು ಜನ ಶಾಸಕರ ಆಯ್ಕೆ ಆಗಿ ಬಂದಿವೆ ಅಧ್ಯಕ್ಷರೇ ನೀವು ಬಹಳ ಸಹಕಾರ ಕೊಡ್ತಾ ಇದೀರಿ ನಮ್ ಹೌದು ಎಪ್ಪತ್ತೆರಡು ಜನ ಶಾಸಕರಲ್ಲಿ ಅಧ್ಯಕ್ಷರೇ ಐವತ್ತೇಳು ಜನ ಐವತ್ತು ವರ್ಷನ ಒಳಗಿರ್ತಕ್ಕಂಥ ಯುವಕರಿದ್ದೀರಿ ನಾನು ಎಲ್ಲ ಪಕ್ಷದ ಹೇಳ್ತಾ ಇದ್ದೀನಿ ಅಧ್ಯಕ್ಷ ಇರ್ಬೋದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕ ಒಂದಿಷ್ಟು ಅನುದಾನ ಹೆಚ್ಚಿಗೆ ಬರ್ತಿರ್ಬೋದು ಇಲ್ಲತ್ತ ನಾನೇ ನನಂಗಿಲ್ಲ ಆದರೆ ಬಹುತೇಕ ಜನ ಶಾಸಕರು ಏನಾಗಿದೆ ನಾವು ಜನರ ಮಧ್ಯೆ ಇರಬೇಕು ಜನರ ಮಧ್ಯೆ ಶಾಸಕರ ಆಯ್ಕೆಯಾಗಿ ಆ ಕಡೆ ಹೋಗ್ಯಾರ ಬರಬಾರ್ದು ಅಂತ ತಿಳ್ಕೊಂಡು ಏನಾಗಿದೆ ಅಧ್ಯಕ್ಷರ ಕೆಲವು ಶಾಸಕರದು ಸಮವಸ್ತ್ರ ವಿತರಣೆ ಮಾಡಿದ್ರೆ ಹೋಗಿ ನಾವು ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಹೊಸ ಶಾಸಕರು ಉದ್ಯೋಗ ಖಾತ್ರಿ ಕೆಲಸ ಮೂರು ಲಕ್ಷ ಐದು ಲಕ್ಷ ಮಾಡಿರ್ತಕ್ಕಂಥವು ಗುದ್ಲಿ ಪೂಜೆ ಮಾಡಿ ಅನ್ಪೋದ್ರೆ ಫೋಟೋ ತೆಗಿಸ್ಕೊಂಡು ನಾವು ಜನರ ಮಧ್ಯೆ ಇದಸ್ಥಿತಿ ಇವತ್ತಿ ಬಂದಿರತಕ್ಕಂಥದ್ದು ಇದೆ ಅಧ್ಯಕ್ಷ ಶಾಸಕರುಗಳಿಗೆ ಎಂತಾದ್ರೆ ಈ ರೀತಿ ಅನುದಾನ ಕೊಡದೇ ಇದ್ರೆ ಇದ್ರಾಗ ನಾವು ಬೆಟ್ರೆ ಅಧ್ಯಕ್ಷರ ಕಲ್ಯಾಣ ಕರ್ನಾಟಕದವ್ರು ಇದೀವಿ ನಮಗೂ ಎಂತ ವರ್ಷಕ್ಕೆ ಮೂವತ್ತ್ ನಲ್ವತ್ತು ಕೋಟಿ ಅಂತಂದ್ರೆ ದುಡ್ಡು ಬರ್ತಾ ಇದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅದೊಂದೇ ಬಾನದಂಡ ಆಗಿಲ್ಲ ಬೇರೆನು ಬೇಕಲ್ಲ ನಮ್ಗೆ ನಮ್ಮ ಬಗ್ಲ ನಮ್ಮ ನಮ್ಮ ಭಾಗದ ಅಭಿವೃದ್ಧಿ ಹೆಚ್ಚಿಕ್ಕಿನ ಅಧ್ಯಕ್ಷರೇ ಮಠ ಮಾನ್ಯಗಳಿಗೆ ದುಡ್ಡು ಬಾಳ ಕೇಳ್ತಾರ ಕೊಟ್ರೆ ತಗೊಳ್ಳಿ ನಂದೇನ ಅಭ್ಯರ್ಥಿ ಇಲ್ಲ ಆಯ್ತು ಅಧ್ಯಕ್ಷರೇ ಪ್ರತಿ ಸಲನು ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ನಮ್ಮ ಭೀಮಾ ಇರ್ಬೋದು ಕೃಷ್ಣ ಇರ್ಬೋದು ಆಲ್ಮಟ್ಟಿ ಇರ್ಬೋದು ನಾವು ಬೇಡಿಕೆ ಹೇಳ್ಬೇಕು ಅಧ್ಯಕ್ಷರೇ ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು ನಾವು ಸರ್ಕಾರಗಳ ಬರ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ ಪ್ರತಿ ಸರ್ಕಾರದಾಗ ಸ್ವತಂತ್ರ ಬಂದ ಮೇಲೆ ಪ್ರತಿ ಸರ್ಕಾರಗಳು ಬರಬೇಕಾಗಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ್ದು ಬಹಳ ದೊಡ್ಡ ಪಾತ್ರ ಇರ್ತದೆ ಎಲ್ಲ ಪಕ್ಷದಲ್ಲಿ ಇವತ್ತು ಭೀಮಾ ನದಿಗೆ ಅಂತಂದ್ರೆ ಬಚಾವತ ಆಯೋಗ ಆಗಿ ಐವತ್ತು ವರ್ಷ ಆಯ್ತು ಅಧ್ಯಕ್ಷರೇ ನಮಗೆ ಹದಿನೈದು ಟಿ ಎಂ ಸಿ ನೀರು ಕೊಡಬೇಕು ಮೂವತ್ತೈದು ಟಿ ಎಂ ಸಿ ಮಹಾರಾಷ್ಟ್ರದಲ್ಲಿ ತಗೋಬೇಕಂತ ಐವತ್ತು ವರ್ಷದಿಂದ ಆಯ್ತು ಇವತ್ತು ನಮ್ಗೆ ಕುಡಿಯಕ್ಕೆ ನೀರಿಲ್ಲ ಅಧ್ಯಕ್ಷರೇ ಅದ್ರ ಮೇಲೆ ನಾವು ಬಿಜಾಪುರು ಕಲಬುರಗಿ ಯಾದಗಿರಿ ಅವ್ರು ಅದ್ರ ಮೇಲೆ ಡಿಪೆಂಡ್ ಇದ್ದೀವಿ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆಯೂ ಅದನ್ನೇ ಕೆರೆ ತುಂಬತಕ್ಕಂಥ ನೀರು ಅದ್ರ ಮೇಲೆ ಅದ್ರ ಬಗ್ಗೆ ಕಳ್ಸರ್ಥ ನೀರಾವರಿ ಮಂತ್ರಿಗಳು ಹೇಳಿದರು ನಾನು ಒಂದು ಕಮಿಟಿನ ಮಾಡ್ತೀನಿ ಮಾಡಿ ಇಲ್ಲಿವರೆಗೂ ಕಳಿಸಿಲ್ಲ ಪಾಪ ಅಲ್ಲಿರ್ತಕ್ಕಂಥ ಒಬ್ಬ ಹೋರಾಟಗಾರ ನಾರೇ ಡಾಟೇಕಾರ ಅಂತ ತಿಳ್ಕೊಂಡು ಭೀಮಾ ನದಿಗೆ ನೀರು ಬಿಡ್ಬೇಕಂತ ತಿಳ್ಕೊಂಡು ಉಪವಾಸ ಕುಂತರು ಮನೆ ಯಶವಂತರಾಯ ಗೌಡರು ಅನ್ನೋರು ಇಲ್ಲ ಅವರೇ ಹೋಗಿ ಅಂತ ಮತ್ತೆ ಸಂಧಾನ ಮಾಡಿ ನೀರ್ ಎಂತ ಹಾಗಾಗಿ ಅಧ್ಯಕ್ಷರೇ ದಯಮಾಡಿ ನಮ್ಮ ಭಾಗಕ್ಕೆ ಉತ್ತರ ಕರ್ನಾಟಕ ಭಾಗ ಕೃಷ್ಣಕ್ಕೆ ಅನೇಕ ಜನ ಎಂತ ಹೇಳ್ತಾ ಇದಾರೆ ಮೇಲೆ ಏರಿಸ್ಬೇಕು ಅಂತ ತಿಳ್ಕೊಂಡು ಆಲ್ ಮಟ್ಟಿದ್ರೆ ರೈತರಿಗೆ ಎಂತ ಅನುಕೂಲ ಕೊಡ್ಬೇಕಂತ ತಿಳ್ಕೊಂಡು ಅಧ್ಯಕ್ಷರೇ ನಾನು ಒಂದನೇ ಹೇಳ್ಬೇಕಾಗ್ತದ ಸರ್ಕಾರಗಳು ಸ್ವತಂತ್ರ ಬಂದ ಮೇಲೆ ನಮ್ಮ ಭಾಗಕ್ಕೆ ಏನಾದರೂ ಒಳ್ಳೆ ಕೊಡುಗೆಗಳು ನೀರಾವರಿಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಮಾತ್ರ ಯಾಕಂತಂದ್ರೆ ಉದಾಹರಣೆ ಹೇಳ್ಬೇಕಾಗ್ತದೆ ನಾನು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ರಾಯಚೂರು ಬಿಜಾಪುರದಾಗ ದೇವೇಗೌಡ ಪುಣ್ಯಾತ್ಮ ಮೂರ್ತಿ ಮಾಡ್ಯಾರ ಅಂತ ಮೂರ್ತಿ ಮಾಡ್ತಕ್ಕಂತ ಕೆಲಸ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ಬೇಕಂತ ತಿಳ್ಕೊಂಡು ನಾನ್ ಮನವಿ ಮಾಡ್ಬೇಕಾಗ್ತದೆ ಯಾಕಂತಂದ್ರೆ ಇವತ್ತು ಅನೇಕ ಉತ್ತರ ತೊಂಬತ್ತು ಕ್ಷೇತ್ರದಾಗ ಬಹುತೇಕ ಕಾಂಗ್ರೆಸ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದ ಅದು ಸಿದ್ದರಾಮಯ್ಯ ಅವ್ರಿಗೋಸ್ಕರ ನಮ್ ಜಿಲ್ಲೆದಾಗ ಮೂರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಸರ್ಕಾರಗಳಿದ್ದ ಕೆಲಸ ಮಾಡ್ಬೇಕಾಗ್ತದ ನಾವು ಕುಡಿಯೋಕೆ ನೀರಿಗಾಗಿ ಬೇಡಿಕೆ ಬೇಕು ಉದ್ಯೋಗಗಳಿಗೆ ಬೇಡಿಕೆ ಬೇಕು ನಮ್ಮ ಭೂಮಿಗೆ ನೀರ್ ಬರ್ಬೇಕಾಗಿದ್ರೆ ಬೇಡಿಕೆ ಬೇಕು ಅಂತಂದ್ರೆ ನಮ್ದೇನ್ ನಾವೇನ್ ಪಾಪ ಮಾಡಿವಿ ನಮ್ಮ ಭಾಗದವರು ಪ್ರತಿ ಸಲ ನಾವು ಯಾವ ಯಾವ್ಯಾವ ಅಧಿವೇಶನದಾಗ ಬರ್ತೀವಿ ಕೃಷ್ಣ ಕೇಳಬೇಕು ಭೀಮಾ ಕೇಳಬೇಕು ಆಲ್ಮಟ್ಟಿ ಕೇಳಬೇಕು ಇದು ನಮ್ಮ ಪರಿಸ್ಥಿತಿ ಇದು ಓಕೆ ಎಲ್ಲ ಡ್ಯಾಮ್ ಗಳು ಇಟ್ಕೊಂಡು ಮೊನ್ನೆ ತೆಲಂಗಾಣದಾಗ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ನಮ್ಮ ಮಂತ್ರಿಗಳು ಬರಲಿಲ್ಲ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತ ತಿಳ್ಕೊಂಡು ತೆಲಂಗಾಣದಾಗ ಏನ್ಪತ್ತ ನಮ್ಮ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ವರ್ಣನೆ ಮಾಡಿದ್ರು ಕೃಷ್ಣಾ ನದಿ ನೀರ್ ಬಿಟ್ಟಾರ ಅಂತ ತಿಳ್ಕೊಂಡು ನಮಗ್ ಕುಡಿಯೋಕ ನೀರಿಲ್ಲ ಅಂತ ನಾವು ಸಾಯ್ಲಕತ್ತೀವಿ ಇಲ್ಲಿ ಯಾರ ಮುಂದೆ ಹೇಳ್ಬೇಕು ಏನ್ ಹೇಳ್ಬೇಕು ನಮ್ಗೇನು ಗೊತ್ತಾಗಬೇಕು ಹಾಗಾಗಿ ಅಧ್ಯಕ್ಷರೇ ಬಹಳ ಸಮಯ ತಗಂಗಿಲ್ಲ ನಿನ್ನೆ ಬಿಆರ್ ಪಾಟೀಲ್ ಅವರು ಬಹಳ ರೈತರ ಬಗ್ಗೆ ಬಹಳ ವಾಸ್ತವಾಂಶನೇ ಹೇಳಿದ್ರು ಅಧ್ಯಕ್ಷರೇ ನಾವು ಸಿಗರೇಟ್ ಸೇತ್ತೀವಿ ಅಧ್ಯಕ್ಷರೇ ಅದ್ರ ಮೇಲೆ ಆರೋಗ್ಯ ಅಂತ ಅಂತ ಗೊತ್ತದ ಆದ್ರೆ ಸಿಗರೇಟ್ ಮಾಲಕ್ ಬಹಳ ಶ್ರೀಮಂತ ಅಧ್ಯಕ್ಷರೇ ದೇಶಕ್ಕೆ ಸಾಲ ಕೊಡ್ತಕ್ಕಂಥ ವ್ಯಕ್ತಿ ವಿಸ್ಕಿ ಅಂತಂದ್ರೆ ಮಾರಾಟ ಮಾಡತಕ್ಕಂಥವ್ರು ಶ್ರೀಮಂತ ಅಧ್ಯಕ್ಷರೇ ಈ ದೇಶಕ್ಕೆ ಎನ್ಪಂತಂದ್ರೆ ಎಲ್ಲ ಬಂತಣ್ಣ ಈ ದೇಶಕ್ಕೆ ಅಂತಂದ್ರೆ ನಮ್ಗೆಲ್ಲರಿಗೂ ಅನ್ನ ಕೊಡ್ತಕ್ಕಂತ ರೈತ ಸಾಯ್ಲಕ್ಕ ಅಧ್ಯಕ್ಷರೇ ಒಂದು ಉದಾಹರಣೆ ಅಧ್ಯಕ್ಷರೇ ತೆಲಂಗಾಣದ ರಾಜ್ಯದಾಗ ಮೆದಕಂತ ಜಿಲ್ಲೆದಾಗ ಮೂರುವರೆ ತಿಂಗಳಿಂದ ಒಂದು ಘಟನೆ ಹೇಳ್ತೀನಿ ಅಧ್ಯಕ್ಷರೇ ಒಬ್ಬ ರೈತ ಎನ್ಪಂತಂದ್ರೆ ಮಗು ಶಾಲೆಗೆ ಹೋಗಿ ಮಗು ಶಾಲೆಗೆ ಹೋಗ್ತಿತ್ತು ಆ ರೈತ ಶಾಲೆಗೆ ಹೋಗಿ ಮಗನಿಗೆ ಅಂತಪತದ್ರೆ ಬುತ್ತಿ ಕೊಟ್ಟು ಕಣ್ಣೀರಿಟ್ಟು ಹೇಳ್ತಾನೆ ಅಧ್ಯಕ್ಷರೇ ನಿನ್ ಜೀವನದಾಗ ಏನಾದರೂ ಆಗು ರೈತ ಆಗ್ಬಾರ್ದು ಅಂತ ತಿಳ್ಕೊಂಡು ಮಗನಿಗೆ ಹೇಳಿ ಮನಿಗೋಗಿ ಅಂತಪತ್ತ ಆತ್ಮಹತ್ಯೆ ಮಾಡ್ಕಂತಾನೆ ಅಧ್ಯಕ್ಷರೇ ಇದು ನಮ್ಮ ಪರಿಸ್ಥಿತಿ ಯಾರ ಮುಂದೆ ಹೇಳ್ಬೇಕು ಅಧ್ಯಕ್ಷರೇ ಇವೆಲ್ಲ ಪರಿಸ್ಥಿತಿ ಯಾರು ಇವೆಲ್ಲ ಎಲ್ಲ ಹೇಳ್ಬೇಕು ಹೇಳಿ ಹೇಳಿದಷ್ಟೇ ಆಗಿದೆ ಅಧ್ಯಕ್ಷರೇ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಎಂತಾದ್ರೆ ಹೇಳ್ತಿದ್ರು ನೂರ ಒಂದು ನೂರ ನಲವತ್ತು ಮೂರು ಕೋಟಿ ಜನಸಂಖ್ಯೆ ದೇಶದಲ್ಲಿದೆ ಒಂದು ನೂರು ಕೋಟಿಗೂ ಹೆಚ್ಚು ಜನ ಯಾವುದು ಬೈ ಮಾಡಲಾರ್ದಂತ ನಾವೇನು ಎಂತಪಂತಾದ್ರೆ ತೊಗಲಾರ್ದಂಥ ಪರಿಸ್ಥಿತಿ ಇರ್ತಕ್ಕಂಥದ್ದು ಇದೆ ಅಂತ ತಿಳ್ಕೊಂಡು ಎಂಬತ್ತು ವರ್ಷದಾಗ ಎಪ್ಪತ್ತು ವರ್ಷ ಒಂದೇ ಪಕ್ಷದವ್ರು ಆಳ್ವಿಕೆ ಮಾಡಿದ್ರು ಅಧ್ಯಕ್ಷರೇ ಇದಕ್ಕೆ ಅವ್ರ ಕಾರಣನ ಹತ್ತು ವರ್ಷ ಬಂದಿರ್ತಕ್ಕಂಥ ಅವ್ರ ಮೋದಿಕ ಯಾಕಂದರೆ ರಾಜ್ಯಕ್ಕೆ ಮಾತ್ರ ಟೈಮ್ ಇಲ್ಲ ನೀವು ಈ ರಾಜ್ಯಕ್ಕೆ ಮಾತಾಡ್ತ ನಾನೇನು ಮಾಡಿದಿಲ್ಲ ಜನರ ಸಮಾಜ ಎಲ್ಲರೂ ರಾಜಕೀಯ ಮಾತಾಡಿದ್ದಾರೆ ದೇಶದಾಗ ಯಾರು ಮಾಡ್ಲಾರ್ದಷ್ಟು ಸಾಲ ಚೆನ್ನಾಗಿ ಯಾರು ಅಂತ ಹೇಳಿ ಚೆನ್ನಾಗಿ ಆರನೇ ಗ್ಯಾರಂಟಿ ಕೊಟ್ಟರು ಅಧ್ಯಕ್ಷರೇ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗಕ್ಕ ಮುನ್ನೂರ ಎಪ್ಪತ್ತೊಂದು ಜೆ ಜಾರಿಯಾಗಿ ದಶಕ ಇನ್ನೂ ನಡೆಯದ ನೇಮಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೂವತ್ತೇಳು ಸಾವಿರ ಹುದ್ದೆಗಳು ಖಾಲಿ ಕಲಬುರಗಿಯಲ್ಲಿ ಸಿದ್ದರಾಮಯ್ಯ ಕ್ಯಾಬಿನೆಟ್ ನಡೆದರು ಭರ್ತಿ ಆಗದ ಹುದ್ದೆಗಳು ಇದಕ್ಕೆ ಆರ್ಥಿಕ ಇಲಾಖೆ ದರ್ದು ಎಂತ ಪರ್ಮಿಷನ್ ಬೇಕಾಗಿಲ್ಲ ಅಧ್ಯಕ್ಷರೇ ತ್ರೀ ಸೆವೆಂಟಿ ಒನ್ ಜೆಕ ಈ ಭಾಗಕ್ಕೆ ಆರ್ಥಿಕ ಇಲಾಖೆ ದರ್ದ ಬೇಕು ನಮ್ಗೆ ಯಾವ್ದು ಬೇಕಾಗಿಲ್ಲ ಎರಡು ಕ್ಯಾಬಿನೆಟ್ ಸಿದ್ದರಾಮಯ್ಯ ಹದಿಮೂರಿಂದ ಹದಿನೆಂಟು ಇರುವ ಕ್ಯಾಬಿನೆಟ್ ನವರು ಭರ್ತಿಗೆ ಎಂತ ಮಾಡಿದ್ರು ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಬಿನೆಟ್ ಮಾಡಿದ್ರು ಬರ್ತಿಗೆ ಎಂತ ಮಾಡಿದ್ರೆ ಇನ್ನು ಯಾವುದು ಆಗಿಲ್ಲ ಒಂದು ವಿಷಯನ ಕೊನೆಗೆ ಹೇಳಿ ಮುಗಿಸ್ತೀನಿ ಅಧ್ಯಕ್ಷರೇ ಒಂದನ್ನು ತಾವು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಒಂದು ಹೇಳಿ ಅನ್ಪತ್ತಂದ್ರೆ ಕೊನೆಗೆ ನಾನು ಮುಗಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಧ್ಯಕ್ಷರೇ ಒಂದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಮೂರು ವರ್ಷ ಮಾಡಬೇಕು ಉತ್ತರ ಕರ್ನಾಟಕ ಪ್ರತ್ಯೇಕ ಪ್ರೊಜೆಕ್ಟ್ ಮಾಡಬೇಕಂತ ತಿಳ್ಕೊಂಡು ನಾನು ವೈಯಕ್ತಿಕ ಅಭಿಪ್ರಾಯನ ಮಂಡಿಸ್ತಾ ತಾವು ಮಂಗಳೂರು ಇರಲ ಸುಮ್ಮೀರು ತಾವು ಮಂಗಳೂರಲ್ಲಿ ಅಂಬೇಡ್ಕರ್ ಸರ್ಕಲ್ನ ಅಂತ ತಿಳ್ಕೊಂಡು ಹೇಳಿದ್ರು ಅಧ್ಯಕ್ಷರೇ ಐವತ್ತು ವರ್ಷ ಒಂದು ಪಕ್ಷದವರು ನನಗೆ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಆಳ್ವಿಕೆ ಮಾಡಿದ್ರು ಒಬ್ಬರು ಅಂಬೇಡ್ಕರ್ ಮೂರ್ತಿ ಮಾಡ್ಲಿಲ್ಲ ಅಧ್ಯಕ್ಷರೇ ಇವತ್ತು ಬಾಬು ಜಗಜೀವನ್ ರಾಮದು ಅಂಬೇಡ್ಕರ್ ಮೂರ್ತಿ ಅನ್ಪತಾದ್ರೆ ಇಬ್ರು ಎನ್ಪಂತಾದ್ರೆ ನಿಲ್ಸಿರ್ತಕ್ಕಂಥದ್ದಿದೆ ಅಧ್ಯಕ್ಷ ಹಾಗಾಗಿ ಅಧ್ಯಕ್ಷರೇ ಅವಕಾಶ ಕೊಟ್ಟಿರಿ ಇನ್ನೂ ಸ್ವಲ್ಪ ಮಾತಾಡೋದಿದೆ ತೊಗರಿ ಬಗ್ಗೆ ಎಂತಪತಾದ್ರೆ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ ಮತ್ತೊಮ್ಮೆ ಮಂತ್ರಿಗಳಿಗೆ ಹೇಳ್ತಕ್ಕಂಥದ್ದು ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರದಾಗ ಕುಡಿಯೋಕೆ ನೀರುಗಳಿಗೆ ಬೋರಿಗೆ ಕೊಡಬೇಕಂತೇಳಿ ಮತ್ತೊಮ್ಮೆ ಅವಕಾಶ ಕೊಟ್ಟದಕ್ಕ ಮಾನ್ಯ ಅಧ್ಯಕ್ಷರಿಗೆ ತುಂಬ ಹೃದಯ ಧನ್ಯವಾದ ಧನ್ಯವಾದ ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ ಚಿರಾಯು ಕನ್ನಡ ಟಿವಿ ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ